ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿ ಅಂದ್ರೆ ಅಧಿಕಾರಿಗಳಿಗೆ ಭಯ. ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿಗೆ ಪಿಡಿಒ ಕಾರ್ಯದರ್ಶಿ ಬರೋದಕ್ಕೆ ಹೆದರುತ್ತಾರೆ ಎಂದು ಶಾಸಕ ಎಸ್ಎಂ ನಾರಾಯಣಸ್ವಾಮಿ ಅವರು ಬೇಸರ ವ್ಯಕ್ತಪಡಿಸಿದರು. ಬಂಗಾರಪೇಟೆ ತಾಲೂಕಿನ ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಕೆಸರನಹಳ್ಳಿ ಗ್ರಾಮದಲ್ಲಿ ಏರ್ಪಡಿಸಲಾಗಿದ್ದ ಗ್ರಾಮಸಭೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಬಂಗಾರಪೇಟೆ ಪಟ್ಟಣಕ್ಕೆ ಕೂಗಳತೆ ದೂರದಲ್ಲಿರುವ ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು ಬಂದು ಕೆಲಸ ಮಾಡಲು ಭಯ ಪಡುವಂತಹ ವಾತಾವರಣ ಇದೆ. ಈ ಹಿಂದೆ ಅಧಿಕಾರ ನಡೆಸಿದ ಕೆಲವರು ಬೋಗಸ್ ಖಾತೆಗಳನ್ನು ಮಾಡಿದ್ದಾರೆ. ಇದರಿಂದ ನಮಗೆ ನವ ತೊಂದರೆ ಬರುತ್ತದೆಯೋ ಎಂಬ ಭಯದಿಂದ ಅಧಿಕಾರಿಗಳು ಇಲ್ಲಿಗೆ ಬರಲು ಹಿಂದೇಟು ಹಾಕುತ್ತಾರೆ ಎಂದು ಕಳವಳ ವ್ಯಕ್ತಪಡಿಸಿದರು. ಗ್ರಾಮ ಸಭೆ ಎಂಬುದು ಚುನಾವಣಾ ಕಾರ್ಯಕ್ರಮವಲ್ಲ, ಇದು ಜನರ ಸಮಸ್ಯೆ ಆಲಿಸುವ ಕಾರ್ಯಕ್ರಮ. ಹಾಗಾಗಿ ಜನತೆ ತಮ್ಮ ತಮ್ಮ ಸಮಸ್ಯೆ ಸವಾಲುಗಳಿದ್ದರೆ ಲಿಖಿತ ರೂಪದಲ್ಲಿ ಮನವಿ ಸಲ್ಲಿಸಬಹುದು ಎಂದು ವಿನಂತಿಸಿದರು. ಕಾಂಗ್ರೆಸ್ ಸರ್ಕಾರ ಎರಡು ವರ್ಷಗಳನ್ನು ಪೂರ್ಣಗೊಳಿಸಿದ್ದು ಐದು ಗ್ಯಾರಂಟಿಗಳನ್ನು ಜಾರಿಗೊಳಿಸಿದೆ. ಎಲ್ಲಾ ಯೋಜನೆಗಳು ಮನೆಗೆ ತಲುಪುತ್ತದೆಯೇ ಎಂದು ಕೇಳಲು ನಾವು ನಾವು ತಾಲೂಕು ಮಟ್ಟದ ಅಧಿಕಾರಿಗಳು ಮನೆ ಬಾಗಿಲಿಗೆ ಬಂದಿರುವುದಾಗಿ ತಿಳಿಸಿದರು. ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೀಳುಕೊಪ್ಪ, ತಟ್ನಹಳ್ಳಿ, ಇಂದಿರಾನಗರ ಒಳಗೊಂಡಂತೆ ಪ್ರತಿ ಗ್ರಾಮದಲ್ಲೂ ಅಭಿವೃದ್ಧಿ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಸಹ ನಿಮ್ಮ ಸೇವೆಗೆ ನಾನು ಬದ್ಧನಾಗಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಲಿತಾ ಕಪಾಲಿ ಶಂಕರ್, ಉಪಾಧ್ಯಕ್ಷೆ ಸತ್ಯ ಗೋವಿಂದರಾಜು, ಸದಸ್ಯರುಗಳಾದ ಮಂಜುನಾಥ್, ಸುರೇಂದ್ರ, ಗಂಗಾಧರ್ ಸೇರಿದಂತೆ ಇತರ ಸದಸ್ಯರು, ತಾಲೂಕು ಮಟ್ಟದ ಅಧಿಕಾರಿಗಳು, ಪಂಚಾಯಿತಿ ಸಿಬ್ಬಂದಿ ವರ್ಗ, ಅಂಗನವಾಡಿ ಆಶಾ ಕಾರ್ಯಕರ್ತರು, ಸಾರ್ವಜನಿಕರು ಭಾಗಿಯಾಗಿದ್ದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಗ್ರಾಮ ಸಭೆಯಲ್ಲಿ ವೇದಿಕೆ ಆಸೀನರಾಗಿರ್ತಕ್ಕಂಥ ಪಂಚಾಯಿತಿ ಅಧ್ಯಕ್ಷರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಸತ್ಯ ಗೋವಿಂದರಾಜರವರೇ, ನಮ್ಮ ಇಒ ರವಿಕುಮಾರ್ ಅವರೇ, ಬಿಇಒ, ನಾವು ಗ್ರಾಮ ಸಭೆಯನ್ನು ಏರ್ಪಾಡು ಮಾಡಿದ್ದೀವಿ. ಇದರ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಸಿದ್ದರಾಮಣ್ಣವರ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಜನರಿಗೆ ನಾವೇನೆಲ್ಲ ಸೌಲಭ್ಯ ಕೊಡ್ತಾ ಇದ್ದೀವಿ. ಇವತ್ತು ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಮನೆ ಯಜಮಾನಿಗೆ ಕೊಡ್ತಾ ಇದ್ದೀವಿ. ಎಲ್ಲ ಹೆಣ್ಮಕ್ಳು ಬಸ್ಸಲ್ಲಿ ಓಡಾಡ್ಲಿಕ್ಕೆ ಬಸ್ ಫ್ರೀ ಮಾಡಿದ್ದೀವಿ, ಕರೆಂಟ್ ಫ್ರೀ ಮಾಡಿದ್ದೀವಿ.
ಇವೆಲ್ಲವೂ ಕೂಡ ಸಮರ್ಪಕವಾಗಿ ನಿಮ್ಮ ಗ್ರಾಮಗಳಲ್ಲಿ ಎಲ್ಲರೂ ಕೂಡ ದೊರೀತಾ ಇದ್ದಾವ ಇಲ್ವಾ, ಇಲ್ಲ ಏನಾದರೂ ಸಮಸ್ಯೆಗಳಿದಾವ, ಯಾರಿಗೆ ಮನೆ ಬೇಕಾಗಿದೆ, ಯಾವ ಗ್ರಾಮದಲ್ಲಿ ನಿವೇಶನ ಬೇಕಾಗಿದೆ, ಅದರೊಟ್ಟಿಗೆ ಈ ಪಂಚಾಯತ್ ತಕ್ಕಂತ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೋಸ್ಕರ ನಾನು ಮತ್ತು ನಮ್ಮ ತಾಲೂಕಿನ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು A W Z P, A W P W D ಮತ್ತೆ ಆ ಫಾರೆಸ್ಟ್ ಇಲಾಖೆ, ಒಟ್ಟಿಗೆ ಹಿಂದುಳಿದ ವರ್ಗಗಳ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಬೆಸ್ಕಾಂ ಬೆಸ್ಕಾಂ ಇಲಾಖೆ ಬಂದಾಗ ಕರೆಂಟ್ ತೆಗಿದ್ದಾರೆ ನೋಡಿ. ಎ ಡಬ್ಲ್ಯೂ ಅವರು ನಾನು ಬರ್ತೀವಿ ಬಿಟ್ಟಿದ್ದು ಕರೆಂಟ್ ತೆಗ್ದಿದ್ದಾರೆ. ಆ ಹೇಗ ಬರೋದು? ಆ ಇವೆಲ್ಲ ಸಮಸ್ಯೆಗಳನ್ನ ಎಲ್ಲ ಅಧಿಕಾರಿಗಳು ಕರ್ಕೊಂಡು ಬಂದು ನಮ್ಮ ಆಫೀಸ್ ಬಂದಿದ್ದಾರೆ. ಯಾರ್ಯಾರು ಕಾಯಿಲೆ ಇದೆಯಾ, ನಾನು ಯಾರು ಪರೀಕ್ಷೆ ಮಾಡಬೇಕು, ನಾನು ಯಾರು ತೋರಿಸ್ಬೇಕು, ನಮ್ಮ ಕಡೆ ಏನು ಸಮಸ್ಯೆ ಆಗಿದೆ, ಇವೆಲ್ಲವನ್ನು ನೋಡ್ಕೊಳ್ಳೋದಕ್ಕೆ ನಾವಿವತ್ತು ನಿಮ್ಮ ಪಂಚಾಯತಿಗೆ ಬಂದಿದ್ದೇವೆ. ಅಲ್ಲಪ್ಪ ಮಾತಾಡ್ತಾ ಎಂ ಎ ಎಲೆಕ್ಷನ್ ಅಲ್ಲ, ಎಮ್ ಎಲ್ ಯಾಕೆ ಬರ್ತಾರೆ? ಅವರಿಗೆ ಕುಸು ಕುಸು ಕುಸು, ಎಮ್ ಎಲ್ ಎ ಬರ್ಬೇಕು ಅಂದ್ರೆ ಎಲೆಕ್ಷನ್ ಬಂದಿರ್ಬೇಕು ಅಲ್ಲೇನಪ್ಪ? ಎಲೆಕ್ಷನ್ ಇಲ್ಲ ಅಂದ್ರೆ ಎಮ್ ಎಲ್ ಎ ಯಾಕೆ ಬಂದ್ರೆ ನಮ್ಮೂರು ಇವತ್ತು? ಏನು ವಿಶೇಷ ಇವತ್ತು? ಅವ್ರ ಗ್ರಾಮ ಸಭೆ ಅರ್ಥ ಆಗಿಲ್ಲ. ಎಮ್ ಎಲ್ ಎ ಇಲ್ಲ ಒಂದು ಜಾತ್ರೆ ಆಗಿರ್ಬೇಕು, ಕರಗ ಇರ್ಬೇಕು, ಯಾರಾದ್ರೂ ಮದುವೆ ಇರ್ಬೇಕು, ಇಲ್ಲ ಅಂದ್ರೆ ಎಲೆಕ್ಷನ್ ಬಂದಿರ್ಬೇಕು. ಇವ್ಯಾವುದು ಇಲ್ವಲ್ಲ ಊರಲ್ಲಿ. ಇವತ್ತು ಎಮ್ ಎಲ್ ಎ ಯಾಕೆ ಬರ್ತಾರೆ? ಇವತ್ತು ಎಮ್ ಎಲ್ ಎ ಬಂದಿರೋದು ವೋಟ್ ಕೇಳಲಿಕ್ಕಲ್ಲ. ನಾವಿಲ್ಲಿ ವೇದಿಕೆಯಲ್ಲಿ ಎಲ್ಲಾ ಪಕ್ಷದವರು ಇದ್ದೀವಿ, ಎಲ್ಲ ಮೆಂಬರ್ಸು ಇದ್ದೀವಿ, ಎಲ್ಲ ಅಧಿಕಾರಿಗಳು ಇದ್ದೀವಿ. ಇಲ್ಲಿ ಕೂತು ನಿಮ್ಮ ಸಮಸ್ಯೆಗಳು, ನಿಮಗೇನ್ ತೊಂದರೆ ಇದೆ, ಅಕ್ಕನಿಗೇನ್ ತೊಂದರೆ ಇದೆ, ಅಮ್ಮನಿಗೇನ್ ತೊಂದರೆ ಇದೆ, ಇವೆಲ್ಲವನ್ನು ಕೇಳಿ ಇಲ್ಲಿ ಪರಿಹಾರ ಮಾಡ್ಲಿಕ್ಕೆ ಬಂದಿದ್ದೀವಿ. ಕೆಸರು ಮರ್ಜಿ ಆಗ್ಬಿಡುತ್ತೆ.
ಒಂದ್ ನೋಡ್ರೆ ಅಲ್ಲಿ ವಿಜಿಲ್ ಹೊಡೆದು ಇಲ್ಲಿ ಕೇಳಿಸ್ಬೇಕು ಇಲ್ಲಿ. ಆಮೇಲೆ ಇವತ್ತು ಏನ್ ಮಾಡ್ತಾ ಇದೀವಿ ಈಗ? ದೇಶಹಳ್ಳಿಯಲ್ಲಿ ಆ ಮುಖ್ಯ ರಸ್ತೆಯಿಂದ ರೈಲ್ವೆ ಡಬಲ್ ರಸ್ತೆ ಮಾಡಿ ಸಂಪೂರ್ಣ ಲೈಟ್ ಹಾಕ್ಬಿಡ್ತಾ ಇದೀವಿ. ಲೈಟ್ ನಿಮಗೆ ಅಲ್ಲಿ ಶುರುವಾರ ಇಲ್ಲಿವರೆಗೂ ಒಳ್ಳೆ ಬೆಳಕಲ್ಲೇ ಬರ್ಬೋದು ನೀವು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.